Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೆ ಗೃಹ ಪ್ರವೇಶದ್ದು ಚಪ್ರ ಹಾಕ್ತಾ ಇದ್ದಾರೆ. ಹಂಗಾಗಿ ಅಲ್ಲಿಗೆ ಹೋಗೋಣ ಅಂತೇಳಿ ಬೆಳಗ್ಗೆನೇ ರೆಡಿಯಾಗಿದ್ದೀನಿ. ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿದ್ದೆ, ಬೇಗ ಎದ್ದು ಸೀರೆ ಎಲ್ಲ ಉಟ್ಕೊಬೇಕಿತ್ತಲ್ಲ, ಸೀರೆ ಉಟ್ಕೊಳ್ಳೋದಾದ್ರೆ ಲೇಟ್ ಆಗುತ್ತೆ ಅಂತ ಇಲ್ಲಿ ನೋಡಿ ಪೂಜೆನೂ ಮುಗಿಸಿದ್ದೀನಿ. ಅವರು ತಿಂಡಿ ಆಗೋವರೆಗೂ ಕಾಯಲ್ಲ ಅಂಥೇಳಿ ರಾಗಿ ಅಂಬ್ಲಿ ಮತ್ತು ಆ ಕಡೆ ಸಾಂಬಾರು ಬಿಸಿ ಮಾಡೋಕೆ ಇಟ್ಟೀನಿ. ಹೊರಗಡೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ನಾನಿವಾಗ ಅಲ್ಲಿ ಅಮ್ಮನ ಮನೆ ಹತ್ರ ಹೋಗ್ತೀನಿ. ಅವ್ರ ಮನೆ ಚಪ್ರದ ಪೂಜೆ ಹೇಗಾಗುತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ನೀರು ಹಾಕಿ ಗುದ್ದಿಗೆ ಹಾಲು ತುಪ್ಪ ಹಾಕಿ ಬಾಕಿಟ್ಗಳಿಗೆ ಕಂಕಣ ಯಾರು ಕಟ್ಕೊಂಡಿರ್ ಬರ್ರಿ ಅಮ್ಮ, ಕಂಕಣ ಕಟ್ಕೊಂಡ್ ಮಾಡ್ರಿ ಬರ್ರಿ. ಹರ ಓಂ ಶ್ರೀ ಗುರುಭ್ಯೋ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ.
ಅಮ್ಮನ ಮನೇಲಿ ಇವತ್ತು ಚಪ್ರ ಹಾಕೋದು ಪೂಜೆ ಇತ್ತು. ಇದು ಬಂದು ಸೋಮವಾರ ಆಗಿದ್ದು ಚಪ್ರ ಹಾಕಿದ್ದು. ನಾನು ಇವತ್ತು ವಿಡಿಯೋನ ಎಡಿಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ವಿಡಿಯೋ ಹಾಕೋಕ್ಕೆ ಟೈಮ್ ಆಗಿರಲಿಲ್ಲ, ಹಾಗಾಗಿ ಹಾಕಿರಲಿಲ್ಲ. ನೋಡಿ, ಎಲ್ಲರೂ ಬಂದಿದ್ದಾರೆ ನಮ್ಮ ರಿಲೇಷನ್ಸು.
ಲೋಕಾಮೇಶ್ವರ ಮಹಾರಾಜೋ ಕುಬೇರಾಯ ಮಹಾರಾಜಾಯ ನಮಃ. ಶಿವಸಾಂಬಜೇ ನಮಃ. ಪಾರ್ವತಿ ಪತಿ ಹರ ಹರ ಮಹಾದೇವ. ಬರ್ರಿ, ಯಾರು ಕಂಕಣ ಕಟ್ಕೊಂಡವ್ರು ಗೂಟ ಎತ್ತಿ ಬಿಡ್ಬರ್ರಿ. ಹಾಂ ಹಾಂ, ನಡುವೆ ಇಡು ಕರೆಕ್ಟಾಗಿ. ಹಾಂ ಹಾಂ ಹಾಂ, ಹಿಡ್ಕ ಇನ್ನ ಬೇಕಾದಂಗೆ. ಹ್ಞೂ, ಏ ಕಿರಣ್ ಮಳ್ಳ ಹಾಕ್ಬರ.
ಅಲ್ಲ, ಚೀಲ ಮಣ್ಣ ಮರಳಾಕ್ಬಾರ.
ಇಲ್ಲ
ಬರಲ್ಲ.
ಆಮೇಲೆ ತಕ್ಕೊಡ್ರಿ ಬೇಕಾದ್ರೆ ಏನಾರು ಇಲ್ಲ ಸಾಮಾನು ಹಾಕು. ಕಿರಣನ ಮಾಡ್ತಾರೆ.
ಅಲ್ಲಿ ಎಡೆ ಎಡೆ ಬೀಳ್ತತಲ್ಲ.
ಎಡೆ ತಕೊಳ್ರಪ್ಪ, ಎಡೆನ ಮನಿ ಮೇಲೆ ಹಾಕಂತ ತಗೋ. ಮಣ್ಣು ಸಿಡ್ಬೇಕು ಅಲ್ಲೇ.
ರೈಟ್ ರೈಟ್ ಹಿಡ್ಕ ಗೂಟ ಮಾಮ.
ಕರೆಕ್ಟ್ ಕಟ್ಟಕ್ ಚಪ್ರ.
ಟಚ್ ಮಾಡ್ಬೇಕಾರ ಅದಕ್ಕೆ.
ಹಾಂ
ಸ್ವಲ್ಪ ಮ್ಯಾಕ್ ಎತ್ಕೆ ಸಂತ.
ಹಾಂ ಹಾಂ, ಎತ್ತಿಗೆ ಏನು ತೊಂದರೆ ಇಲ್ಲ. ಅಡಿಕನ್ನು ಮಳ್ಳನ್ನು ಅಡಿಕೆ ಕೋಲ್ ತಗ.
ಇಲ್ಲ, ಕೋಲ್ ತಗೋ, ಒಂದು ಕೋಲ್ ತಗೊಂಡು ಮಳ್ಳನ್ನ ಅಡಿಗೆ ದಬ್ಬು. ಅದೇ ತಗೊಳ್ಳಲಿ ರೀಪರ್ ರೀಪರ್ ತಗೊಂಡು ಮ್ಯಾಲಿಂದ ಎರಡು ಸಲ ಮಣ್ಣು ಹೋಗ್ತತ್ ಒಳಗೆ. ಸ್ವಲ್ಪ ಸ್ವಲ್ಪ ಇದು ಮಾಡ್ಕೊಂಬೇಕಷ್ಟೇ.
ಆವತ್ತಿನ ದಿನವೇ ಚಪ್ಪರ ಎಲ್ಲ ಹಾಕಿ ಆದಮೇಲೆ ದೇವರಿಗೆ ಉಡಿಯಕ್ಕಿ ಕೊಡಬೇಕು ಅಂಥೇಳಿ ಎಲ್ಲ ದೇವರಿಗೂ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮಮ್ಮ. ಇಲ್ಲಿ ಮನೇಲಿ ಯಾರೂ ಬಂದಿಲ್ಲ. ನಾನು, ನಮ್ಮ ಅತ್ತಿಗೆ ಮತ್ತು ನನ್ನ ತಮ್ಮ, ನಮ್ಮ ಚಿಕ್ಕಪ್ಪನ ಮಗ ಒಬ್ಬ ಎಲ್ಲರೂ ಸೇರಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮ ಸುತ್ತಮುತ್ತ ಹಳ್ಳಿಲಿರೋ ದೇವಸ್ಥಾನಗಳಿಗೆ ಹೋಗಿ ಉಡಿಯಕ್ಕೆಲ್ಲ ಕೊಟ್ಟು ಬರ್ತೀವಿ ನಾವು. ಇದೇ ಥರ ಮಾಡೋದು ಗೃಹ ಪ್ರವೇಶ ಇದ್ದಾಗ. ಈ ಚಪ್ಪರ ಎಲ್ಲ ಹಾಕ್ತೀವಲ್ಲ, ಅದು ಹಾಕಿದ ಮೇಲೆ ದೇವ್ರುಗಳಿಗೆ ಹೋಗಿ ಸೀರೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಬರ್ತೀವಿ. ಅದೇ ಥರ ಮಾಡೋದು ನಾವು. ನಮ್ಮನೆ ಗೃಹ ಪ್ರವೇಶ ಇದ್ದಾಗ ಇದೇ ಥರ ಮಾಡಿದ್ವಿ. ಅಂದರೆ ಈ ದೇವಸ್ಥಾನಕ್ಕೆಲ್ಲ ಹೋಗಿರಲಿಲ್ಲ ನಾವು, ನಮ್ಮೂರಲ್ಲಿರೋ ದೇವಸ್ಥಾನಗಳಿಗೆ ಮಾತ್ರ ಕೊಟ್ಟಿದ್ದು. ಆದರೆ ನಮ್ಮಮ್ಮ ಒಂದು ಸ್ವಲ್ಪ ಸುತ್ತಮುತ್ತ ಹಳ್ಳಿಯಲ್ಲಿರೋ ದೇವ್ರುಗಳಿಗೆಲ್ಲ ಹೋಗಿ ಕೊಟ್ಟು ಬಂದರು. ಅಂದರೆ ರಂಗನಾಥ ಸ್ವಾಮಿ ಅಂತಂದರೆ ಇದು ನಮ್ಮೂರ ಹತ್ರನೇ ಇರೋದು, ನಮ್ಮೂರಿಂದ ಮುಂದೆ ಇರೋದು ಈ ದೇವಸ್ಥಾನ. ಅಂದರೆ ನಮ್ಮಮ್ಮನ ಮನೆ ದೇವರು ರಂಗನಾಥ ಸ್ವಾಮಿನೇ. ಅಂದರೆ ಸ್ವಲ್ಪ ದೂರ ಆಗುತ್ತೆ ಇವ್ರದ್ದು, ರಾಯಚೂರು ಸೈಡ್ ಬರುತ್ತೆ, ಅಲ್ಲಿರೋದು ಮಾನ್ಸ್ಕಲ್ ರಂಗನಾಥ ಅಂಥೇಳಿ. ಆದರೆ ಅಲ್ಲಿಗೆ ಹೋಗಿ ಕೊಟ್ಟು ಬರೋಕ್ಕಾಗಲ್ಲ ಅಂಥೇಳಿ ಇಲ್ಲಿ ಒಂದು ರಂಗನಾಥ ಸ್ವಾಮಿ ಇತ್ತು, ಆ ದೇವರಿಗೆ ಹೋಗಿ ಮಡ್ಲಕ್ಕಿನ ಕೊಟ್ಟು ಬಂದ್ವಿ. ನೋಡಿ ದೇವರು ಈ ಥರ ಇದೆ, ತುಂಬ ಚೆನ್ನಾಗಿತ್ತು ಅಲ್ಲಿ. ಅಂದರೆ ಪೂಜೆ ಮಾಡೋಕ್ಕೆ ಪೂಜಾರಿಯವರೇ ಇರಲಿಲ್ಲ, ಹಾಗೆ ನಾವೇ ಪೂಜೆ ಮಾಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಒಂಥರ ಒನ್ ಡೇ ಟ್ರಿಪ್ ಹೋದಂಗೆ ಅನಿಸ್ಬಿಡ್ತು ನನಗೆ. ಇಲ್ಲಿ ನೋಡಿ ನಮ್ಮ ಪಾಪು, ಇವಳಂತೂ ನೀವು ನೋಡೇ ಇರ್ತೀರ ವಿಡಿಯೋದಲ್ಲಿ, ಯಾವಾಗಲೂ ನಗ್ತಾನೆ ಇರ್ತಾಳೆ. ಅವಳು ಹೊಟ್ಟೆ ಹಶ್ವಾದಾಗ ಮಾತ್ರ ಅಳೋದು, ಮತ್ತು ಯಾರು ಎತ್ಕೊಂಡ್ರು ಏನು ಮಾಡಿದ್ರು ಅವಳು ಅಳೋದಿಲ್ಲ. ನನಗದೇ ಇಷ್ಟ. ಇಬ್ಬರು ಸೊಸೆ ಮುದ್ದುಗಳು ನೋಡಿ ಹೇಗಿದ್ದಾರೆ ಅಂತ. ಇವ್ರನ್ನೆಲ್ಲ ಕರ್ಕೊಂಡು ದೇವಸ್ಥಾನಗಳಿಗೆ ಹೋಗಿ ಬಂದ್ವಿ. ಅಲ್ಲಿಂದ ಬಂದು ಮತ್ತೆ ನಾವಿಲ್ಲಿ ಗೃಹ ಪ್ರವೇಶಕ್ಕೆ ಎಲ್ರನ್ನೂ ಕರೆಯೋಕ್ಕೆ ಅಂತ ಹೋಗಬೇಕಿತ್ತು. ಇಲ್ಲಿ ನಮ್ಮೂರಲ್ಲಿ ಒಂದು ಸ್ವಲ್ಪ ಜನ ರಿಲೇಷನ್ಸ್ ಇದ್ದಾರೆ ನಮಗೆ. ಮೊದಲು ಅವ್ರನ್ನ ಕರೆದ್ಬಿಟ್ಟು ಆಮೇಲೆ ನಮ್ಮ ಜೊತೆ ಇರೋ ಫ್ರೆಂಡ್ಸ್ಗಳನ್ನೆಲ್ಲ ಕರೆದ್ರೆ ಆಯಿತು ಅಂತ ನಾನು ನಮ್ಮ ನಮ್ಮ ಅತ್ತಿಗೆ ದೇವಸ್ಥಾನದಿಂದ ಹೋಗಿದ ತಕ್ಷಣ ಮನೇಲಿ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಆರು ಗಂಟೆ ಅಷ್ಟೊತ್ತಿಗೆಲ್ಲ ಹೋದ್ವಿ. ಮತ್ತು ಅಲ್ಲಿಂದ ರಿಟರ್ನ್ ಬರೋಷ್ಟೊತ್ತಿಗೆ ಏಳು ಗಂಟೆ ಆಯಿತು. ಈ ಉಯ್ಯಾಲೆ ನೋಡಿ ದೇವ್ರದ್ದು, ಅದರಲ್ಲಿ ಹಾಕಿ ತೂಗ್ತಿದ್ರೆ ಹಾಗೆ ನಗ್ತಾ ಇದ್ಲು.
ಮತ್ತು ಅಲ್ಲಿಂದ ಮುಗಿಸ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ನನ್ನ ತಮ್ಮ ಗಾಡಿ ನಿಲ್ಲಿಸ್ಬಿಟ್ಟು ಚಾಕ್ಲೇಟ್ ಕೊಡಿಸಿದ್ದೆ, ಅದನ್ನು ತಿನ್ಕೊಂಡು ಹೋಗ್ತಾಯಿದ್ದೀವಿ. ಇಲ್ಲಿ ನೋಡಿ, ನಮಗಿನ್ನ ಮುಂಚೆನೇ ದೇವಸ್ಥಾನದೊಳಗೆ ಹೋಗಿ ಮತ್ತೆ ರಿಟರ್ನ್ ವಾಪಸ್ ಬಂದಿದ್ದವಳು. ಈ ದೇವಸ್ಥಾನ ಬೆಳಗುತ್ತಿ ದುರ್ಗಮ್ಮ ಅಂಥೇಳಿ, ಇಲ್ಲಿ ಮಂಗಳವಾರ ಮಾತ್ರ ಈ ದೇವಸ್ಥಾನ ಓಪನ್ ಇರೋದು. ಅಂದರೆ ಯಾಕೆ ಅಂತ ಗೊತ್ತಿಲ್ಲ, ಮಂಗಳವಾರ ಮಾತ್ರ ಓಪನ್ ಇರುತ್ತೆ ಇದು ದೇವಸ್ಥಾನ. ಅದ್ರ ಬಗ್ಗೆನೂ ಒಂದು ಸಲ ನಾನು ವಿಡಿಯೋ ಮಾಡಬೇಕು. ನನಗೂ ಗೊತ್ತಿಲ್ಲ ಯಾಕೆ ಅವತ್ತಿನ ದಿವಸ ಮಾತ್ರ ಇದನ್ನು ಓಪನ್ ಮಾಡಿ ಪೂಜೆ ಮಾಡ್ತಾರೆ ಅಂತ. ಈ ಮಂಗಳವಾರ ತೆಗೆದ್ರೆ ನೆಕ್ಸ್ಟ್ ಮಂಗಳವಾರ ಬರೋ ತನಕನೂ ಈ ದೇವಸ್ಥಾನ ಓಪನ್ ಮಾಡಲ್ಲ, ಮತ್ತು ದೇವರಿಗೆ ಪೂಜೆನೂ ಮಾಡಲ್ಲ. ಪ್ರತಿ ಮಂಗಳವಾರಕ್ಕೆ ಒಂದು ಸಲ ಮಾತ್ರ ಈ ದೇವರಿಗೆ ಪೂಜೆ ಮಾಡೋದು. ಅದು ವಿಶೇಷತೆ ಏನು ಅಂತ ನನಗಿನ್ನೂ ಗೊತ್ತಿಲ್ಲ. ನಾನು ತಿಳ್ಕೊಂಬಿಟ್ಟು ನಿಮಗೆ ಒಂದು ಸಲ ವಿಡಿಯೋ ಮಾಡಿ ಶೇರ್ ಮಾಡ್ಕೊತೀನಿ. ನೋಡಿ, ದೇವಸ್ಥಾನದ ಬಾಗಿಲು ಮುಚ್ಚಿದ್ದಾರೆ, ನೋಡ್ತಾ ಇರ್ಬೋದು. ಒಳಗಡೆ ಒಂದು ಬಾಗಿಲು ಇದೆ, ಹೊರಗಡೆಯಿಂದನೂ ದೇವ್ರ ಮುಖ ಕಾಣದೇ ಇರೋ ಥರ ಮಾಡಿದ್ದಾರೆ. ಅಂದರೆ ಮಂಗಳವಾರ ಮಾತ್ರ ಅದು ಮುಖ ಕಾಣೋ ಥರ ಮಾಡೋದು. ಇವಳು ನೋಡ್ತಾ ಇರ್ಬೋದು ಇಲ್ಲಿ ಹೆಂಗೆ ಮಾಡ್ತಾಳೆ ಅಂತ. ವಿಡಿಯೋ ಮಾಡ್ತೀನಿ ಅಂದರೆ ಹೀಗೆ ಕೋತಿಗಳು ಇದೇ ಥರ ಮಾಡೋದು ಅಂತ ಹೇಳ್ತಾ ಇದ್ಲು. ಹೌದಾ ಅಂತ ಹೇಳ್ತಾ ಇದ್ದೆ. ಮತ್ತು ಇವಾಗ ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಈ ದೇವ್ರಿಗೆ ಹೋದ್ವಿ. ಇದು ಬಂದು ಚೌಡಮ್ಮನ ದೇವಸ್ಥಾನ, ಅಲ್ಲೇ ಇರೋದು, ಒಂದು ಸ್ವಲ್ಪ ದೂರ. ಇಲ್ಲಿಗೂ ಹೋಗಿ ಮಡ್ಲಕ್ಕಿನ ಕೊಟ್ಟು ಬಂದ್ವಿ. ಇಲ್ಲಿ ಅಂತೂ ತುಂಬ ವಿಶೇಷತೆ ಇದೆ, ಇಲ್ಲೂ ತುಂಬ ಜನ ಬರ್ತಾರೆ. ಇಲ್ಲಿ ಬೇಡ್ಕೊಂಡಿದ್ದೆಲ್ಲ ನಡೆಯುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬರು ಅಲ್ಲಿ ಕಲ್ಲೆತ್ಬಿಟ್ಟು ಕೇಳ್ತಾ ಇದ್ದಾರೆ. ಅಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಎಲ್ಲರೂ ನಂಬಿಕೆ ಅಲ್ಲಿಗೆ ಹೋದರೆ. ಇವಾಗ ಅಲ್ಲಿಂದ ಬರುವಾಗ ಮಂಡಕ್ಕಿ ತೊಗೊಂಬಂದಿದ್ವಿ. ಹೊರಗಡೆ ಹೋದಾಗ ಹೀಗೆ ಏನಾದರೂ ತಗೊಂಡೋದ್ರೆ ತಿನ್ನೋಕ್ಕೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂಥೇಳಿ ಹೀಗೆ ತೊಗೊಂಬಂದು ತಿಂತಾ ಇರ್ತೀವಿ. ನನಗಂತೂ ತುಂಬ ಖುಷಿ ಈ ಥರ ಹೊರಗಡೆ ಹೋದಾಗೆಲ್ಲ ತಿನ್ನಬೇಕು ಮಾಡಬೇಕಂದ್ರೆ. ಇವು ನನ್ನ ತಮ್ಮಂಗೆ ವೀಡಿಯೋ ಮಾಡೋಂಗಿಲ್ಲ, ಎಲ್ಲೋದ್ರೂ ವೀಡಿಯೋ ಮಾಡ್ತಿರ್ತೀನಿ ನೀನು ಅಂಥೇಳಿ ಇದು ಮಾಡ್ತಾನೆ. ಅಂದರೆ ಅವ್ನು ಕರೆಕ್ಟಾಗಿ ನೀಟಾಗಿರಬೇಕು, ಅವಾಗ ಮಾತ್ರ ನಾನು ವೀಡಿಯೋ ಮಾಡಬೇಕು. ಮತ್ತು ಅವ್ನು ಹೆಂಗೆಂಗಾದರೂ ಕುತ್ಕೊಂಡಾಗ ವೀಡಿಯೋ ಮಾಡಬಾರ್ದು, ಅವನಿಗೆ ಸಿಟ್ಟು ಬರುತ್ತೆ. ಇವಾಗ ನೋಡಿ ಅಲ್ಲಿಂದ ಮುಗಿಸ್ಕೊಂಡು ಇವಾಗ ಇದು ಬಂದು ಮಸೂಳಿ ಚೌಡಮ್ಮ ಅಂಥೇಳಿ ಈ ದೇವರು. ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಈ ದೇವಸ್ಥಾನಕ್ಕೆ ನಾನು ಒಂದು ಚಿಕ್ಕವಳಿದ್ದೆ, ಯಾವಾಗ ಅಂತಂದರೆ ನನಗೆ ಒಂದು ಹತ್ತು ವರ್ಷ ಇರ್ಬೋದು ಅಂತ ಅಂದ್ಕೊಳ್ತೀನಿ, ಒಂದು ಹತ್ತು ಹನ್ನೊಂದು ವರ್ಷ ಆ ಟೈಮಲ್ಲಿ ಹೋಗಿದ್ದು. ನಾನು ಈ ದೇವಸ್ಥಾನಕ್ಕೆ ಹೋಗೇ ಇರಲಿಲ್ಲ. ಇಲ್ಲಂತೂ ತುಂಬ ಚೆನ್ನಾಗಿ ನಡೆಯುತ್ತೆ ಈ ದೇವಸ್ಥಾನದಲ್ಲೂ ಕೂಡ, ತುಂಬ ಚೆನ್ನಾಗಿ ನಡೆಯುತ್ತೆ ಈ ದೇವಸ್ಥಾನದಲ್ಲಿ.
ನಾನು ಅವಾಗ ಚಿಕ್ಕವಳಿದ್ದಾಗ ಹೋಗಿದ್ದು, ಹೋಗಿರಲಿಲ್ಲ. ಇವತ್ತು ಹೋಗಿ ಆ ದೇವಸ್ಥಾನ ನೋಡ್ಕೊಂಬಂದೆ, ಖುಷಿ ಆಯಿತು. ದೇವಸ್ಥಾನ ರೆಡಿ ಮಾಡ್ತಾ ಇದ್ದಾರೆ, ಅವಾಗಿದ್ದಂಗಿಲ್ಲ, ಇವಾಗೆಲ್ಲ ಚೇಂಜ್ ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಎಲ್ಲ ಮೆಸಪ್ ಥರ ಕಾಣ್ತಾ ಇತ್ತು, ಚೆನ್ನಾಗಿತ್ತು. ನೋಡಿ ದೇವರು ಆವಾಗ ಚಿಕ್ಕವಳಿದ್ದಾಗ ನೋಡಿದ್ದು, ಇವಾಗೇ ನೋಡ್ತಾ ಇರೋದು. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಆಯಿತು. ಅಲ್ಲಿ ಇನ್ನೂ ರೂಮ್ಗಳೆಲ್ಲ ಇದ್ದಾವೆ, ಹೋಗಿ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ಬರ್ಬೋದು, ಆ ಥರದ ಫೆಸಿಲಿಟಿ ಎಲ್ಲ ಇದೆ. ನಾನು ಆವಾಗ ಹೋಗಿದ್ದು, ಇವಾಗ ತುಂಬ ದಿನ ಆಗಿತ್ತು ಹೋಗಿಲ್ಲ. ಇವಾಗ ಅಲ್ಲಿಂದ ಮುಗಿಸ್ಕೊಂಡು ಬಂದು ಜನಗಳನ್ನೆಲ್ಲ ಕರೆದು ಬಂದು ಮತ್ತೆ ಅಮ್ಮನ ಮನೇಲಿ ಊಟ ಮಾಡಿಕೊಂಡು ಇವಾಗ ನಮ್ಮ ಮನೆಗೆ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಕರಿಯೋಕ್ಕೆ ಅಂತ ಹೋಗಿದ್ವಲ್ಲ, ಎಲ್ಲರೂ ಅರಿಶಿನ ಕುಂಕುಮ ಹಚ್ಚಿದ್ರಲ್ಲ, ಅದು ಒಂಥರ ಚೆನ್ನಾಗಿ ಕಾಣ್ತಾಯಿತ್ತು, ಮುಖದ ಮೇಲೆಲ್ಲ ತುಂಬ ಆಗಿತ್ತು. ಅದಕ್ಕೆ ಅದನ್ನು ಕೂಡ ಒಂದು ವಿಡಿಯೋ ಮಾಡಿಕೊಂಡೆ. ನೋಡಿ, ಎಲ್ಲರೂ ಹಚ್ಚಿ ಹಚ್ಚಿ ಮುಖದ ತುಂಬ ಹಚ್ಬಿಟ್ಟಿದ್ದಾರೆ, ಮೂಗು, ತಲೆ ಎಲ್ಲ ತಲ್ಲೂ ಹಚ್ಬಿಟ್ಟಿದ್ದಾರೆ ಅರಿಶಿನ ಕುಂಕುಮ. ನೋಡಿ, ನೆನಪಿಗೆ ಇರಲಿ ಅಂತ ಇದನ್ನೊಂದು ವಿಡಿಯೋ ಮಾಡಿಕೊಂಡೆ. ಇಷ್ಟ ಇವತ್ತಿನ ವಿಡಿಯೋ. ನಾಳೆ ನಮ್ಮ ಅಮ್ಮನ ಮನೆ ಗೃಹ ಪ್ರವೇಶದ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡಿ. ಎಲ್ಲರೂ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ತುಂಬ ಜನ ನನ್ನ ಡೈಲಿ ವ್ಲಾಗ್ನ ಇಷ್ಟಪಡ್ತಾ ಇದ್ದೀರಾ, ಇನ್ಮೇಲೆ ಅದೇ ಥರದ ವಿಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ಹಾಗಾಗಿ ನನ್ನ ವಿಡಿಯೋನ ಯಾರಾದರೂ ಸಬ್ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thanks for watching.